ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದ ಈ ಸುಮಧುರವಾದಂತಹ ಸಮಯ ದೇವರಿಂದ ನಮಗೆ ದಾನವಾಗಿ ದಯಪಾಲಿಸಿದಂತಹ ಸಮಯ. ಪ್ರಿಯ, ನಮ್ಮ ಬದುಕಿನಲ್ಲಿ ಪ್ರತಿಯೊಬ್ಬ ಮನುಷ್ಯನನ್ನು ನಾವು ನೋಡುವಾಗ ಒಬ್ಬೊಬ್ಬರು ಒಂದೊಂದು ವ್ಯಕ್ತಿಯನ್ನ ಆಧರಿಸಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ಯಾರಾದರೂ ಒಂದು ಒಳ್ಳೆಯ ಮಿತ್ರನು ಸಿಕ್ಕಬೇಕು, ಅಥವಾ ಒಂದು ಒಳ್ಳೆಯ ಮಿತ್ರಳು ಸಿಕ್ಕಬೇಕು, ಒಂದು ಒಳ್ಳೆಯ ಗಂಡ ಸಿಕ್ಕಬೇಕು, ಒಂದು ಒಳ್ಳೆಯ ಹೆಂಡತಿ ಸಿಕ್ಕಬೇಕು ಎಂಬುದನ್ನ ನಾವು ಆಶಿಸುವುದನ್ನು ನಾವು ನೋಡುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ಇದುವರೆಗೂ ಒಂದೇ ಒಂದು ಸ್ನೇಹಿತ, ಒಂದೇ ಒಂದು ಸ್ನೇಹಿತೆ ನಿನ್ನ ಜೀವಿತದಲ್ಲಿ ಶಾಶ್ವತವಾಗಿ ನಿನ್ನನ್ನು ಕಂಡುಕೊಂಡು, ನಿನ್ನನ್ನು ಪ್ರೀತಿಸಿ, ನಿನ್ನನ್ನು ಕ್ಷಮಿಸಿ, ನಿನ್ನನ್ನು ಸಹಿಸಿ, ನಿನ್ನನ್ನು ಮರೆಯದೆ ಈ ಕ್ಷಣದವರೆಗೂ ಪ್ರಾಮಾಣಿಕಳಾಗಿ, ಪ್ರಾಮಾಣಿಕನಾಗಿ ಯಾರಾದರೂ ಇರುವರೇ? ಚಿಂತಿಸು, ಚಿಂತಿಸು. ಚಿಂತಿಸುವ ಪ್ರತಿಯೊಂದು ಗಳಿಗೆಯೂ ನಮ್ಮ ಬಾಳಿಗೆ ಒಂದು ಚೈತನ್ಯವನ್ನು ತರುತ್ತದೆ. ಕೇವಲ ಮನುಷ್ಯ, ಮನುಷ್ಯ, ಮನುಷ್ಯನನ್ನು ಹಿಂಬಾಲಿಸಿ, ಮನುಷ್ಯನನ್ನ ಪ್ರೀತಿಸಿ, ಮನುಷ್ಯನೊಂದಿಗೆ ಹೋಗಿ ಕೊನೆಗೆ ಆ ಮನುಷ್ಯನ ಮುಖಾಂತರವೇ ನೋವಿಗೀಡಾಗಿ, ಅವಮಾನಕ್ಕೀಡಾಗಿ, ಹುಚ್ಚರಾಗಿ, ಕುಡುಕರಾಗಿ, ನಿರಾಶ್ರಿತರಾಗಿ, ಎಲ್ಲವನ್ನು ಕಳೆದುಕೊಂಡಂತೆ ಜೀವಿಸುವಂತ ನಿನ್ನ ಜೀವನವನ್ನು ಪರಿಶೀಲಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ಚಿಂತಿಸು, ಚಿಂತಿಸು. ಈ ಚಿಂತನೆ ನಿನ್ನ ಬದುಕಿನಲ್ಲಿ ನಿನಗೆ ಶ್ರೇಷ್ಠತೆಯನ್ನು ಕೊಡುತ್ತದೆ. ಅಯ್ಯೋ, ಇವರಿಲ್ಲದೆ ನಾನಿಲ್ಲ, ಅಯ್ಯೋ, ಅವರಿಲ್ಲ ಅಂದ್ರೆ ನಾನು ಜೀವಿಸುವುದಿಲ್ಲ, ಅಯ್ಯೋ, ನಾನಿಲ್ಲ ಅಂದ್ರೆ ಅವರು ಜೀವಿಸುವುದಿಲ್ಲ ಎಂಬುವಂತ ಸುಳ್ಳು ಮಾತುಗಳನ್ನ ನಿನ್ನ ಜೀವಿತದಲ್ಲಿ ನೀ ಆಲೋಚಿಸಿ ನೋಡು. ನಿನಗೆ ಕೊಡುವ ಸುಳ್ಳಾದ ಮಾತುಗಳನ್ನು ನೀನು ಚಿಂತಿಸಿ ನೋಡು. ಸುಳ್ಳು ಆಶ್ವಾಸನೆಗಳಿಂದ ನೀನು ಮೋಸ ಹೋಗಿರುವ ಕ್ಷಣಗಳನ್ನು ನೀನು ಚಿಂತಿಸಿ ನೋಡು. ಇದುವೇ ಮನುಷ್ಯ ಸ್ವಭಾವ. ಇದರ ನಿಮಿತ್ತವಾಗಿ ಸಂಭವಿಸುವುದೇನು? ಕೀರ್ತನೆಗಾರ 102ನೇ ಅಧ್ಯಾಯವನ್ನು ಧ್ಯಾನಿಸಿ 7ನೇ ವಚನದಲ್ಲಿ ನಾವು ಹೆಜ್ಜೆ ಇಡುವಾಗ ಅಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ಮನೆ ಮೇಲಿನ ಒಂಟಿ ಪಕ್ಷಿಯಾದೆ ಬಳಲುತ್ತಿರುವೆ ನಿದ್ರೆ ಇಲ್ಲದೆ. ಇದು ಪ್ರೀತಿಗೆ ಸಿಕ್ಕುವ ಸಂಬಳ, ಪ್ರಾಪಂಚಿಕ ಪ್ರೀತಿಗೆ ಸಿಕ್ಕುವಂತ ಸಂಬಳ. ನೀನು ಪ್ರೀತಿಸಿ, ಪ್ರೀತಿಸಿ, ಪ್ರೀತಿಸಿ ನಿನ್ನ ಬದುಕಿನಲ್ಲಿ ದೇವರನ್ನ ಮರೆತು, ಸೃಷ್ಟಿಕರ್ತನನ್ನ ಮರೆತು, ನಿನ್ನ ರಕ್ಷಕನನ್ನ ಮರೆತು, ಎಲ್ಲವನ್ನು ಕೊಡುವಂತಹ ಜೀವದಾತನನ್ನು ಮರೆತು ನೀನು ಜೀವಿಸಿ ಕೇವಲ ನರಮನುಷ್ಯನನ್ನು ಮಾತ್ರ ನೀ ಹಿಂಬಾಲಿಸುವಾಗ, ನರಮನುಷ್ಯನ ಮೇಲೆ ಮಾತ್ರ ನಂಬಿಕೆ ಇಡುವಾಗ, ಅದು ಯಾರೇ ಆಗಿರಬಹುದು. ದೇವರ ವಾಕ್ಯ ಹೇಳುತ್ತದೆ, ಪ್ರಭು ಯೇಸು ಹೇಳುತ್ತಾರೆ, ದೇವರು ಹೇಳುತ್ತಾರೆ, ದೇವರಿಗಿಂತ ಹೆಚ್ಚಾಗಿ ನಿನ್ನ ಪತಿಯನ್ನಾಗಲಿ, ಪತ್ನಿಯನ್ನಾಗಲಿ, ಮಕ್ಕಳನ್ನಾಗಲಿ, ಒಡ ಹುಟ್ಟಿದವರನ್ನಾಗಲಿ, ಬಂಧುವನ್ನಾಗಲಿ, ಮಿತ್ರರನ್ನಾಗಲಿ ನೀನು ಹೆಚ್ಚಾಗಿ ಪ್ರೀತಿಸಬೇಡ. ಯಾಕೆ ಈ ವಾಕ್ಯ? ಯಾವುದಕ್ಕಾಗಿ ಈ ವಾಕ್ಯ? ನೀನು ಈ ಜೀವಿತದಲ್ಲಿ ಒಂಟಿ ಪಕ್ಷಿ ಅಂತ ಆಗದಂತೆ, ನಿನ್ನ ನಿದ್ರೆಯನ್ನು ಕೆಡಿಸಿಕೊಳ್ಳದಂತೆ, ನಿನಗಿರುವಂತಹ ಆಶೀರ್ವಾದವನ್ನು ಕಳೆದುಕೊಳ್ಳದಂತೆ, ಹಾಗೂ ನಿನಗಿರುವಂತಹ ಸ್ಥಾನಮಾನಗಳನ್ನು ಕಳೆದುಕೊಳ್ಳದಂತೆ, ನಿನಗಿರುವಂತಹ ದೈವ ಪ್ರೀತಿಯನ್ನು ಕಳೆದುಕೊಳ್ಳದಂತೆ, ದೇವರಲ್ಲಿ ಶಾಶ್ವತವಾದ ಒಡಂಬಡಿಕೆಯನ್ನು ಮಾಡಿಕೊಂಡು ದೇವರನ್ನು ಕಂಡುಕೊಳ್ಳುವುದಕ್ಕಾಗಿ ಆಗಿದೆ ದೇವರು ನುಡಿಯುವಂತಹ ಮಾತು. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ. ಕೇವಲ ಮನುಷ್ಯ ಆಶ್ವಾಸನೆಗೆ ಕಿವಿಗೊಟ್ಟು ಅವರೇ ದೇವರೆಂದೆಣಿಸಿಕೊಂಡು ನಿನ್ನ ನಿಜ ದೇವರನ್ನ ಮರೆತು ಸುಖಭೋಗ ವಿಲಾಸಗಳಲ್ಲಿ ನಿನ್ನ ಸಮಯವನ್ನು ಕಳೆದುಕೊಂಡು ಹೋಗುವಾಗ, ದೇವರು ನಿನಗೆ ಮೌಲ್ಯವಾಗಿ ಕೊಟ್ಟಂತಹ ನಿನ್ನ ಜೀವಿತವನ್ನು ನೀನು ನಾಶಪಡಿಸಿಕೊಳ್ಳುವಾಗ, ದೇವರ ಆತ್ಮರನ್ನು ಕಳೆದುಕೊಳ್ಳುವಾಗ ನಿನಗೆ ಸಿಕ್ಕುವ ಸಂಬಳವಾದರೂ ಏನು? ಕೀರ್ತನೆಗಾರ 102ನೇ ಅಧ್ಯಾಯ 7ನೇ ವಚನದಂತೆ, ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆ ನಿದ್ರೆ ಇಲ್ಲದೆ. ಚಿಂತಿಸು. ಒಂಟಿ ಪಕ್ಷಿಯಂತೆ ನೀನು ಬೇಸತ್ತು ಕುಳಿತುಕೊಳ್ಳುವಂತಹ ಗಳಿಗೆಗಳು ಎಷ್ಟಿದ್ದಿರಬಹುದು? ನಿನ್ನ ಜೀವಿತದಲ್ಲಿ ಎಷ್ಟು ಜನ ನನ್ನ ಸ್ನೇಹಿತರು, ನನ್ನ ಮಿತ್ರರು, ನನ್ನ ಪ್ರಾಣಪ್ರಿಯರು ಎಂದು ಹೇಳಿಕೊಳ್ಳುತ್ತಾ ನಿನ್ನ ಜೀವಿತದಲ್ಲಿ ಒಂಟಿ ಪಕ್ಷಿಯಂತೆ ನೀನು ಒಬ್ಬಳೇ ಅಥವಾ ಒಬ್ಬನೇ ಕುಳಿತು ಚಿಂತಿಸಿದಂತಹ ಕಾಲಗಳೆಷ್ಟು? ಹಾಗೂ ಎಷ್ಟು ದೇವರು ಕೊಟ್ಟಂತಹ ನಿದ್ರೆಗಳನ್ನು ಕಳೆದುಕೊಂಡು ನಿದ್ರೆಯೇ ಇಲ್ಲದೆ ರಾತ್ರಿಯೆಲ್ಲ ಕನವರಿಸುತ್ತಾ ಹುಚ್ಚಳಂತೆ ಹುಚ್ಚನಂತೆ ನಿನ್ನ ಶಾಂತಿ ಸಮಾಧಾನವನ್ನು ಕಳೆದುಕೊಂಡಂತಹ ದಿನಗಳೆಷ್ಟು? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ. ನಿನ್ನ ಬದುಕಿನಲ್ಲಿ ಈ ಸತ್ಯಗಳನ್ನು ನೀನು ಚಿಂತಿಸುವುದಾದರೆ ನೀನು ಎಂದಿಗೂ ದೇವರನ್ನು ಬಿಟ್ಟಗಲು ಸಾಧ್ಯವಿಲ್ಲ. ನೀನೆಂದಿಗೂ ದೇವರನ್ನು ಮರೆತು ಬಿಡಲು ಸಾಧ್ಯವಿಲ್ಲ. ಇಗೋ, ನಿನ್ನನ್ನು ನನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಆಶ್ವಾಸನೆ ಕೊಟ್ಟಂತಹ ದೇವರು, ಹೆತ್ತ ತಾಯಿ ನಿನ್ನನ್ನು ಮರೆತರು ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ಹೇಳಿದಂತಹ ದೇವರು, ನಾನೇ ನಿನ್ನ ದೇವರು, ನೀನೇ ನನ್ನ ಮಗನು ಎಂದು ಹೇಳಿದಂತಹ ದೇವರು, ನಾನು ನಿನ್ನನ್ನು ಉದ್ಧರಿಸುವೆನು ಎಂದು ಹೇಳಿದಂತಹ ದೇವರು, ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನು ಎಂದು ಹೇಳಿದಂತಹ ದೇವರು, ಆಶ್ವಾಸನೆಗಳ ದೇವರ ಪ್ರೀತಿಯನ್ನು ನೀನು ಬಿಟ್ಟು ನಶಿಸಿ ಹೋಗುವಂತಹ ಮನುಷ್ಯನ, ನರಮನುಷ್ಯನ ಪ್ರೀತಿಯಿಂದ ಹೋಗುವಾಗ ನೀನು ಒಂಟಿ ಪಕ್ಷಿಯಂತಾಗದೆ ಇನ್ನೇನಾಗುವೆ? ಅಥವಾ ರಾತ್ರಿಯಲ್ಲಿ ನಿನಗಿರುವಂತಹ ಸುಖ ನಿದ್ರೆಯನ್ನು ಕಳೆದುಕೊಳ್ಳದೆ ಇನ್ನೇನು ಮಾಡುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ಈ ಒಂದು ದಿನದ ಚಿಂತನೆ ನಿನ್ನ ಜೀವಿತವನ್ನೇ ಬದಲಾಯಿಸುತ್ತದೆ. ನಿನಗೂ ದೇವರಿಗೂ ಒಂದು ಸಂಬಂಧವನ್ನು ಉಂಟು ಮಾಡುತ್ತದೆ. ಚಿಂತಿಸು, ಚಿಂತಿಸು, ಚಿಂತಿಸು. ಈ ದಿನ ನಾವು ಧ್ಯಾನಿಸುತ್ತಾ ಇದ್ದೇವೆ, ಈ ದಿನ ಪ್ರಾರ್ಥಿಸುತ್ತಾ ಇದ್ದೇವೆ, ನಿರಾಕರಿಸಲ್ಪಟ್ಟಂತಹ ಮಕ್ಕಳನ್ನ, ತೆಗಳಲ್ಪಟ್ಟಂತಹ ಮಕ್ಕಳನ್ನ, ಅಂಗವಿಕಲರು ಎಂದು ಬಿಸಾಡಲ್ಪಟ್ಟಂತಹ ಮಕ್ಕಳನ್ನ, ಅಯ್ಯೋ ಇದು ಮಲತಾಯಿಯ ಮಗು ಎಂದು ನಿರಾಕರಿಸಲ್ಪಟ್ಟಂತಹ ಮಕ್ಕಳನ್ನ, ಇದು ಹೆಣ್ಣು ಮಗು ಎಂದು ಬಿಸಾಡಲ್ಪಟ್ಟಂತಹ ಮಕ್ಕಳನ್ನ, ಅಯ್ಯೋ ನನಗೆ ಮಗು ಬೇಡ ಎಂದು ಅಬಾರ್ಷನ್ ಮಾಡಿದಂತಹ ಮಕ್ಕಳನ್ನ, ಹೌದು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು, ನೀ ಚಿಂತಿಸು, ಆಳವಾಗಿ ಚಿಂತಿಸು. ಈ ಮನುಷ್ಯ, ಒಂದು ತಾಯಿಯು ತನ್ನ ಮಗುವಿಗೆ 9 ತಿಂಗಳು ತನ್ನ ಗರ್ಭವನ್ನು ಬಿಟ್ಟುಕೊಟ್ಟು, ಮಗುವನ್ನ ಎತ್ತು ಒತ್ತು ಜನ್ಮ ಕೊಟ್ಟು ರಸ್ತೆಯಲ್ಲಿ ಬಿಸಾಡಿ ಬಿಡುತ್ತಾಳೆ, ಮಾರಿ ಬಿಡುತ್ತಾಳೆ, ತೆಗಳಿ ಬಿಡುತ್ತಾಳೆ. ಯಾವ ಪ್ರೀತಿ ಇದು? ಇದಾವ ಪ್ರೀತಿ ಇದು? ಅದಕ್ಕೆ ದೇವರು ಹೇಳಿದರೆ, ಎತ್ತ ತಾಯಿ ನಿನ್ನನ್ನು ಮರೆಯಬಹುದು, ನಾನು ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವಿತದಲ್ಲಿ ಅನಶ್ವರವಾದ ಪ್ರೀತಿಯ ಹಿಂದೆ ಹೋಗದೆ, ನಶ್ವರವಾದ ಪ್ರೀತಿಯ ಹಿಂದೆ ಹೋಗದೆ, ಶಾಶ್ವತವಾದ ಪ್ರೀತಿಯ ಹಿಂದೆ ಹೋಗಲು ಇಗೋ ಯೇಸು ನಿನಗಾಗಿ ಮೂರು ಮೊಳೆಗಳಲ್ಲಿ ನೇತಾಡುತ್ತಾ ಇದ್ದಾರೆ. ನಿನ್ನನ್ನು ಕೂಗಿ ಕರೆದಂತಹ ಯೇಸು ನಿನಗಾಗಿ ನನಗಾಗಿ ಕಾಯುತ್ತಾ ಇದ್ದಾರೆ ಎಂಬುದನ್ನು ಮರೆಯಬೇಡ ನನ್ನ ಸಹೋದರನೇ, ಸಹೋದರಿಯೇ. ಚಿಂತಿಸು, ಒಂಟಿ ಪಕ್ಷಿಯಂತೆ ನೀನು ಜೀವಿಸಬೇಡ. ನಿದ್ರೆ ಇಲ್ಲದೆ ನೀನು ನಿನ್ನ ನಿದ್ರಾವಸ್ಥೆಯನ್ನು ಕಳೆದುಕೊಳ್ಳಬೇಡ. ಕೀರ್ತನೆಗಾರ 102ನೇ ಅಧ್ಯಾಯ 7ನೇ ವಚನ, ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆ ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 102 ವಾಕ್ಯ 7. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆನು ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102 ವಾಕ್ಯ 7. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆನು ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ಅಧ್ಯಾಯ 7ನೇ ವಾಕ್ಯ. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆನು ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ವಾಕ್ಯ. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆನು ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆ,
2ನೇ ಅಧ್ಯಾಯ ವಾಕ್ಯ 7. ಮನೆ ಮೇಲಿನ ಒಂಟಿ ಪಕ್ಷಿಯಾದೆ, ಬಳಲುತ್ತಿರುವೆ ನಿದ್ರೆ ಇಲ್ಲದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥಿಯಾಗಿರುವ ನಿನ್ನ ತಾಯಿ ಪರಿಶುದ್ಧ ಮಾತೆಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವಂತಹ ಕೃಪೆಯನ್ನು ನೀಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ವಿಶೇಷವಾಗಿ ಆಶೀರ್ವದಿಸಿರಿ ರಾಜ. ಎಲ್ಲ ವಿಶ್ವಾಸಿಗಳನ್ನು ಆಶೀರ್ವದಿಸಿರಿ ರಾಜ. ಎಲ್ಲ ನಿರ್ಗತಿಕರನ್ನ, ದಾರಿದ್ರ್ಯರನ್ನ, ಅಂಗವಿಕಲರನ್ನ, ಭಿಕಾರಿಯಾಗಿ ರಸ್ತೆಯಲ್ಲಿ ಬಿದ್ದುಕೊಂಡಿರುವಂತಹ ಮಕ್ಕಳನ್ನ, ದಾರಿದ್ರ್ಯರನ್ನ ಆಶೀರ್ವದಿಸಿರಿ ರಾಜ. ಅವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ ರಾಜ. ಅವರಿಗೆ ಆರೋಗ್ಯವನ್ನು ಕರುಣಿಸಿರಿ ರಾಜ. ಸ್ವಾಮಿ, ಅವರ ಬದುಕಿನಲ್ಲಿ ಒಂದು ಆಶ್ರಯ ಅವರಿಗೆ ಲಭ್ಯವಾಗುವಂತೆ ಮಾಡಿರಿ ರಾಜ. ಅಪ್ಪ, ಭುಜಿಸುವ ಆಹಾರ, ಅವರು ಹೊದ್ದುಕೊಳ್ಳುವಂತಹ ವಸ್ತ್ರಗಳನ್ನು ದಯಪಾಲಿಸಿರಿ. ಅವರಿಗೆ ವಿದ್ಯೆಯನ್ನು ಕರುಣಿಸಿರಿ, ಆರೋಗ್ಯವನ್ನು ಕರುಣಿಸಿರಿ ರಾಜ. ಅಪ್ಪ, ವಿಶ್ವದಲ್ಲಿರುವಂತಹ ಎಲ್ಲ ಅಂಗವಿಕಲ ಮಕ್ಕಳು, ಎಲ್ಲ ದಾರಿದ್ರ್ಯ ಮಕ್ಕಳು, ಅಪ್ಪ, ಎಲ್ಲ ವಿಧವಾದಂತಹ ಬಿಸಾಡಲ್ಪಟ್ಟಂತಹ ಮಕ್ಕಳು, ಭಿಕ್ಷೆ ಬೇಡುವಂತಹ ಮಕ್ಕಳು, ಯಾರೂ ದಿಕ್ಕು ಇಲ್ಲದಂತಹ ಮಕ್ಕಳು, ಮಾರಲ್ಪಟ್ಟಂತಹ ಮಕ್ಕಳು, ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಆ ಮಕ್ಕಳನ್ನು ಸಂತೈಸುವಂತಹ ಸಂತಸ್ತರನ್ನು ಕೊಡಿರಿ ರಾಜ. ಆ ಮಕ್ಕಳನ್ನು ಸಾಕಿ ಸಲಹುವಂತ ತಂದೆ ತಾಯಿಂದರನ್ನು ನೀವು ಉಂಟು ಮಾಡಿರಿ ರಾಜ. ಆ ಮಕ್ಕಳ ನೋವು, ಭಾರ, ವೇದನೆ, ಕಣ್ಣೀರು, ದುಃಖ, ದಾರಿದ್ರ್ಯ, ಹಸಿವು ಇವೆಲ್ಲವನ್ನ ನೀಗಿಸಿರಿ ರಾಜ. ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಆ ಮಕ್ಕಳನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ಅಂತೆಯೇ ಈ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವಂತಹ, ಚಿಂತಿಸುತ್ತಿರುವಂತಹ ಈ ಮಕ್ಕಳ ಕುಟುಂಬವನ್ನ, ಎತ್ತವರನ್ನ, ಒಡಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರ ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಇವರು ಕೈಗೊಳ್ಳುವ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಸ್ವಾಮಿ, ಇವರ ಕುಟುಂಬವನ್ನು ಆಶೀರ್ವದಿಸಿ ಎಂದು ಸ್ವಾಮಿ ಇವರ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಇವರನ್ನು ಸಮರ್ಪಿಸಿಕೊಡುತ್ತಾ ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.